ipl ಹನ್ನೆರಡನೇ ಆವೃತ್ತಿಯಲ್ಲಿ ಅಂಪೈರ್ಗಳ ಪ್ರಮಾದ ಮುಂದುವರಿಯುತ್ತಲೇ ಇದೆ. ಇದಕ್ಕೆ ಹೊಸ ಸೇರ್ಪಡೆ ಎಂಬಂತೆ ಬುಧವಾರ ನಡೆದ ರಾಯಲ್ ಚಾಲೆಂಜರ್ಸ್ ಮತ್ತು ಕಿಂಗ್ಸ್ ಇಲೆವೆನ್ ನಡುವಣ ಪಂದ್ಯದಲ್ಲಿ ಅಂಪೈರ್ ಶಂಸುದ್ದೀನ್ ಎಲ್ಲರ ಗಮನದ ಕೇಂದ್ರಬಿಂದುವಾಗಿದ್ದರು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಬುಧವಾರ ನಡೆದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಕಿಂಗ್ಸ್ ಇಲೆವೆನ್ ಪಂಜಾಬ್ ನಡುವಿನ ಪಂದ್ಯದಲ್ಲಿ ಆತಿಥೇಯ ರಾಯಲ್ ಚಾಲೆಂಜರ್ಸ್ ಮೊದಲು ಬ್ಯಾಟ್ ಮಾಡಿತ್ತು. ಈ ಸಂದರ್ಭದಲ್ಲಿ ಹದಿಮೂರನೇ ಓವರ್ ಮುಕ್ತಾಯದ ಬಳಿಕ ಚೆಂಡನ್ನ ತೆಗೆದು ಜೇಬಿನಲ್ಲಿ ಇರಿಸಿದ್ದ umpire Shamsuddin strategic time out ವಿರಾಮದ ನಂತರ ಚೆಂಡು ಎಲ್ಲಿಟ್ಟಿದ್ದೇನೆ ಎಂಬುದನ್ನೇ ಮರೆತು ಬಿಟ್ಟಿದ್ರು. ವಿರಾಮದ ನಂತರ ಬೌಲಿಂಗ್ ನಡೆಸಲು ಮುಂದಾದ ಅಂಕಿತ್ ರಜಪೂತ್ ಮತ್ತು ಕಿಂಗ್ಸ್ ಇಲೆವೆನ್ ಪಂಜಾಬ್ ತಂಡದ ನಾಯಕ r ashwin ಚೆಂಡಿಗಾಗಿ ಹುಡುಕಾಟವನ್ನ ನಡೆಸಿದ್ರು. ಹೀಗಾಗಿ ಕೆಲಕಾಲ ಆಟ ಸ್ಥಗಿತಗೊಂಡಿತ್ತು. ಪಂಜಾಬ್ ನಾಯಕ ಅಶ್ವಿನ್ ಶಂಸುದ್ದೀನ್ ಬಳಿ ಕೆಲಹೊತ್ತು ಚರ್ಚಿಸಿದರಾದರೂ ಚೆಂಡನ್ನ ಪತ್ತೆ ಮಾಡಲು ಸಾಧ್ಯವಾಗಲಿಲ್ಲ. ಮತ್ತೊಬ್ಬ ಅಂಪೈರ್ ಬ್ರೂಸ್ ಆಕ್ಸೆನ್ಫೋರ್ಡ್ ಕೂಡ ಚೆಂಡಿಗಾಗಿ ಹುಡುಕಾಟವನ್ನು ನಡೆಸಿ ಕಡೆಗೆ ಹೊಸ ಚೆಂಡನ್ನು ತರಿಸಲು ಮುಂದಾದ್ರು. ಆದರೆ ಟೆಲಿವಿಷನ್ ರೀಪ್ಲೇಯಲ್ಲಿ ಸ್ಟ್ರಾಟಜಿಕ್ ಟೈಮ್ ಔಟ್ ವಿರಾಮಕ್ಕೂ ಮೊದಲು ಅಂಪೈರ್ ಶಂಸುದ್ದೀನ್ ಚೆಂಡನ್ನ ಜೇಬಿನಲ್ಲಿ ಇರಿಸಿರುವುದು ಕಂಡುಬಂದಿತ್ತು. ಚೆಂಡನ್ನ ಜೇಬಿನಲ್ಲಿ ಇಟ್ಟುಕೊಂಡು ಬೇರೆಡೆ ಹುಡುಕುತ್ತಿದ್ದ ಅಂಪೈರ್ ಶಂಸುದ್ದೀನ್ ಫಜೀತಿ ಕಂಡು ಕ್ರೀಡಾಂಗಣದಲ್ಲಿ ಸೇರಿದ್ದ ಪ್ರೇಕ್ಷಕರೆಲ್ಲ ಗಹಗಹನೆ ನಕ್ಕು ಸುಮ್ಮನಾದ್ರು. ಕ್ರೀಸ್ನಲ್ಲಿದ್ದ ab ಡಿವಿಲಿಯರ್ಸ್ ಮುಖದಲ್ಲೂ ಕೆಲಕಾಲ ಮಂದಹಾಸ ಮೂಡಿತ್ತು. ಈ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಕಿಂಗ್ಸ್ ಇಲೆವೆನ್ ವಿರುದ್ಧ ಹದಿನೇಳು ರನ್ಗಳ ಜಯವನ್ನ ದಾಖಲಿಸಿತ್ತು. ಇದರೊಂದಿಗೆ ಸತತವಾಗಿ ಮೂರು ಗೆಲುವು ದಾಖಲಿಸಿ rcb ಅಂಕಪಟ್ಟಿಯಲ್ಲಿ ಮೊದಲ ಬಾರಿಗೆ ಒಂದು ಸ್ಥಾನ ಮೇಲೇರಿ ಏಳನೇ ಸ್ಥಾನವನ್ನ ಪಡೆದುಕೊಂಡಿದೆ. ಆರಂಭದಲ್ಲಿ ಸತತವಾಗಿ ಆರು ಪಂದ್ಯಗಳನ್ನ ಸೋತ ಚಾಲೆಂಜರ್ಸ್ ಇದೀಗ ಕಳೆದ ಐದು ಪಂದ್ಯಗಳಲ್ಲಿ ನಾಲ್ಕು ಜಯ ಮತ್ತು ಒಂದು ಸೋಲನ್ನ ಕಂಡಿದ್ದು ಪ್ಲೇ ಆಫ್ ತಲುಪುವ ಆಸೆಯನ್ನ ಜೀವಂತವಾಗಿ ಉಳಿಸಿಕೊಂಡಿದೆ.